ಹಲವು ತಿಂಗಳಿಂದ ಜಿಲ್ಲೆಯಾದ್ಯಂತ ದಾಂಧಲೆ ಎಬ್ಬಿಸಿ ಅರಣ್ಯ ಇಲಾಖೆ ಹಾಗೂ ರೈತರ ನೆಮ್ಮದಿ ಕಸಿದಿದ್ದ ಟಸ್ಕರ್ ಹೆಸರಿನ ಒಂಟಿ ಸಲಗವನ್ನ ಸೆರೆ ಹಿಡಿಯುವಲ್ಲಿ ಕಾರ್ಯಾಚರಣೆ ಸಿಬ್ಬಂದಿ ಯಶಸ್ಸು ಸಾಧಿಸಿದ್ದಾರೆ. ಚಿಕ್ಕಮಣ್ಣುಗುಡ್ಡೆ ವ್ಯಾಪ್ತಿಯ ತಿಮ್ಮೇಗೌಡನ ದೊಡ್ಡಿ ಬಳಿ ಸುಮಾರು ನಲವತ್ತಾರು ವರ್ಷ ಪ್ರಾಯದ ಗಂಡಾನೆಯನ್ನು ಧನಂಜಯ ಮಹೇಂದ್ರ ನೇತೃತ್ವದ ಪಳಗಿದ ಸಾಕಾನೆ ತಂಡ ಹಾಗೂ ಅರಣ್ಯ ಇಲಾಖಾ ಸಿಬ್ಬಂದಿ ಸೆರೆ ಹಿಡಿದಿದ್ದಾರೆ. ನಾನಾ ಕಡೆ ಸಂಚರಿಸುತ್ತಾ ಇಬ್ಬರನ್ನು ಬಲಿ ಪಡೆದಿದ್ದ ಈ ಒಂಟಿ ಸಲಗವನ್ನ ಕಳೆದ ವರ್ಷ ಜೂನ್ ತಿಂಗಳಲ್ಲಿ ಸೆರೆ ಹಿಡಿದು ಕಾಡಿಗೆ ಬಿಡಲಾಗಿತ್ತಾದರೂ ಮರಳಿ ಸ್ವಸ್ಥಾನಕ್ಕೆ ಬಂದು ಮತ್ತೆ ಗಲಭೆ ಎಬ್ಬಿಸುತ್ತಿತ್ತು. ಮತ್ತಿಗೋಡು ಆನೆ ಶಿಬಿರದಿಂದ ಆಗಮಿಸಿದ್ದ ಭೀಮಾ, ಪ್ರಶಾಂತ್, ಧನಂಜಯ್, ಹರ್ಷ, ಸುಗ್ರೀವ, ಮಹೇಂದ್ರ ಎಂಬ ಆರು ಸಾಕಾನೆಗಳ ತಂಡ ಕಾರ್ಯಾಚರಣೆ ನಡೆಸಿ ಮೊದಲ ದಿನವೇ ಸೆರೆ ಹಿಡಿದಿದೆ. ತಿಮ್ಮೇಗೌಡನ ದೊಡ್ಡಿಯಲ್ಲಿ ಪತ್ತೆ. ಗುರುವಾರ ಆರು ಸಾಕಾನೆಗಳ ತಂಡ ತಾಲೂಕಿಗೆ ಬಂದಿಳಿದು ಶನಿವಾರ ಕೆಂಗಲ್ ಬಳಿ ಪೂಜೆ ಸಲ್ಲಿಸಿ ಚಿಕ್ಕಮಣ್ಣುಗುಡ್ಡೆ ಪ್ರದೇಶದಲ್ಲಿ ಕಾರ್ಯಾಚರಣೆ ಆರಂಭಿಸುತ್ತಿದ್ದಂತೆ ಮಧ್ಯಾಹ್ನದ ವೇಳೆಗೆ ತಿಮ್ಮೇಗೌಡನ ದೊಡ್ಡಿ ಬಳಿ ಪತ್ತೆಯಾಗಿದೆ. ಪತ್ತೆಯಾದ ಆನೆಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ವೈದ್ಯರ ತಂಡ ಹಿಂಬಾಲಿಸಿದೆ. ಈ ವೇಳೆ ಧನಂಜಯ ಆನೆ ಮೇಲೆ ಕುಳಿತು ವೈದ್ಯ ರಮೇಶ್ ಅರವಳಿಕೆ ತುಂಬಿದ ಸಿರಂಜ್ ಅನ್ನು ಶೂಟ್ ಮಾಡಿದ್ರು. ಅರವಳಿಕೆಯಿಂದ ಪ್ರಜ್ಞೆ ತಪ್ಪಿದ ಆನೆಗೆ ಶುಶ್ರೂಷೆ ಮಾಡಿದ ವೈದ್ಯರ ತಂಡ ಆನೆಯ ಆರೋಗ್ಯ ತಪಾಸಣೆ ಮಾಡಿದೆ. ಮಂಪರಿನಿಂದ ಬಿದ್ದ ಆನೆಯನ್ನು ದಪ್ಪನಾದ ಸೆಣಬಿನ ಹಗ್ಗದಿಂದ ಕಟ್ಟಿಹಾಕಲಾಗಿದೆ. ಅನಂತರ ಆನೆಯ ಮೇಲೆ ನೀರು ಸುರಿದು ಆನೆಯ ಮಂಪರನ್ನು ಕಡಿಮೆ ಮಾಡಿದ ನಂತರ ಪಳಗಿದ ಸಾಕಾನೆಗಳ ಸಹಾಯದಿಂದ ಸಲಗವನ್ನು ಲಾರಿಯ ಹತ್ತಿರಕ್ಕೆ ಕರೆತಂದು ಕ್ರೇನ್ ಸಹಾಯದಿಂದ ಲಾರಿಗೆ ಹತ್ತಿಸಲಾಗಿದೆ. ಡಿಎಫ್ಒ ರಾಮಕೃಷ್ಣ, ಆರ್ಎಫ್ಒ ಮಲ್ಲೇಶ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಆರು ಸಾಕಾನೆಗಳು, ಇಬ್ಬರು ಪಶು ವೈದ್ಯಾಧಿಕಾರಿಗಳು, ಎಲಿಫೆಂಟ್ ಫೋರ್ಸ್ ತಂಡ ಹಾಗೂ ಸುಮಾರು ಎಪ್ಪತ್ತು ಮಂದಿ ಸಿಬ್ಬಂದಿ ಹಾಗೂ ಜಿಲ್ಲಾ ಮಟ್ಟದ ಅರಣ್ಯ ಅಧಿಕಾರಿಗಳು ಆನೆ ಸೆರೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ರು. ಸಹಕಾರಿಯಾದ ರೇಡಿಯೋ ಕಾಲರ್ ಅಳವಡಿಕೆ. ಈ ಹಿಂದಿನ ಆನೆ ಸೆರೆ ಕಾರ್ಯಾಚರಣೆಯಲ್ಲಿ ಸೆರೆ ಸಿಕ್ಕಾಗ ಆನೆಯ ಚಲನವಲನಗಳನ್ನು ಪತ್ತೆ ಹಚ್ಚಲು ಸಹಕಾರಿಯಾಗುತ್ತದೆಂಬ ಉದ್ದೇಶದಲ್ಲಿ ಒಂಟಿ ಸಲಗಕ್ಕೆ ರೇಡಿಯೋ ಕಾಲರ್ ಅನ್ನು ಅಳವಡಿಸಲಾಗಿತ್ತು. ಇದರಿಂದ ಈ ಆನೆ ಮತ್ತೆ ತಾಲೂಕಿಗೆ ಬಂದಿದ್ದು ಎಲ್ಲೆಲ್ಲಿ ಸಂಚರಿಸುತ್ತಿದೆ ಎಂಬುದೆಲ್ಲ ಅರಣ್ಯ ಇಲಾಖೆಗೆ ಮಾಹಿತಿ ಇತ್ತು. ಇದೇ ಕಾಲರ್ ಅಳವಡಿಕೆಯಿಂದ ಈ ಆನೆ ಇರುವ ಜಾಗ ಪತ್ತೆ ಹಚ್ಚಿ ಸೆರೆ ಹಿಡಿಯಲು ಸಹಕಾರಿಯಾಗಿದೆ.